Good morning, welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ, ನನ್ನ ಎಕ್ಸ್ಪೀರಿಯನ್ಸೇ ಇವತ್ತಿನ ಟಾಪಿಕ್ ಆಗಿದೆ. ಏನು ಅಂತ ಹೇಳ್ತೀನಿ ಬನ್ನಿ. ಆ ಫ್ರೆಂಡ್ಸ್, ಈಗ ಬಂದು ಐದು ವರ್ಷದಲ್ಲಿ ಒಂದು ವರ್ಷ ಮುಗೀತು. ಅದರದ್ದು ಬಂದು ನಾನು ನಿಮಗೆ ವಿಡಿಯೋ ಕೂಡ ಹಾಕಿ ತೋರಿಸಾಯಿತು, ಲೈವಲ್ಲಿ ಎಲ್ಲ ಮುಗಿಸಾಯಿತು. ಈಗ ಬಂದು ನೆಕ್ಸ್ಟ್ ಐದು ವರ್ಷದಲ್ಲಿ ಒಂದು ವರ್ಷ ಮುಗ್ದಿದ್ದಾಗಿದ್ದ ತಕ್ಷಣವೇ ಅದನ್ನು ಒಂದು ಕವರಲ್ಲಿ ಹಾಕಿ ಕ್ಲೀನಾಗಿ ರಬ್ಬರ್ ಬ್ಯಾಂಡ್ ಹಾಕಿ ಕಟ್ಟಿ ಒಂದು ಕಡೆ ಹಿಕ್ಕಾಯಿತು. ಈಗ ನೆಕ್ಸ್ಟು ಎರಡನೇ ವರ್ಷಕ್ಕೆ ಸೇರಿಸ್ತಾ ಇರೋದು. ಒಟ್ಟು ಐದು ವರ್ಷ ನನ್ನ ಟಾರ್ಗೆಟ್ಟು. ಅದರಲ್ಲಿ ಈಗ ಬಂದು ಎರಡನೇ ವರ್ಷ. ಫಸ್ಟು ನಾನೇನು ಮಾಡ್ತೀನಿ ಅಂದರೆ, ಒಂದು ವರ್ಷದಲ್ಲಿ ಸೇರಿಸಿ ಅದು ಮುಗಿಸಾದ್ಮೇಲೆ ಒಂದು ದಿವಸ ಫುಲ್ ಗ್ಯಾಪ್ ಕೊಡ್ತೀನಿ. ಯಾಕಂದರೆ ನನ್ನನ್ನು ನಾನು ಮತ್ತೆ ಇನ್ನೊಂದು ಒನ್ ಇಯರ್ಗೆ ಪ್ರಿಪೇರ್ ಮಾಡ್ಕೋಬೇಕಲ್ವ, ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ. ಅದಕ್ಕೆ ಆ ಒಂದು ದಿವಸ ಮಾತ್ರ ನಾನು ಅಮೌಂಟ್ ಏನು ಒಂದು ರೂಪಾಯಿ ಸೇರಿಸೋದಿಲ್ಲ. ನೆಕ್ಸ್ಟ್ ಮಾರನೇ ಡೇಸ್ ಮಾರನೇ ಡೇಸಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಡಬ್ಬ ಒನ್ ಇಯರ್ಗೆ ಕರೆಕ್ಟಾಗಿ ಡಬ್ ಡ ಸೂಟ್ ಆಗುತ್ತೆ ಅಲ್ವಾ? ನೋಡಿ, ಇಂಥ ಇದರಲ್ಲಿ ನೀವು ಸೇರಿಸಿಕ್ಕಿ ಲಾಕರ್ಗಳಲ್ಲಿ ಇಟ್ಟಾಗ ಯಾರೂ ಕಂಡುಹಿಡಿಯೋಕ್ಕಾಗೋದಿಲ್ಲ. ಏನೋ ಬಿಡಿ, ಏನೋ ಅಕಸ್ಮಾತ್ ಅವ್ರಿಗೆ ಬೀಗದ ಕೈ ಸಿಕ್ಕಿ ಓಪನ್ ಮಾಡಿದ್ರೆ ಕೂಡ ಏನೋ ಡಬ್ಬ ಖಾಲಿ ಡಬ್ಬ ಅನ್ಕೋತಾರೆ. ಬಟ್ ಯಾವುದೇ ಕಾರಣಕ್ಕೂ ನಿಮ್ಮ ಲಾಕರ್ ಬೀಗದ ಕೈ ನಿಮ್ಮ ಹತ್ರನೇ ಇರಬೇಕು. ಈಗ ಬಂದು ನೋಡಿ, ಈ ಡಬ್ಬದಲ್ಲಿ ನಾನು ಬಂದು ಸೇರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಈ ಥರ ಡಬ್ಬಗಳಲ್ಲಿ ಸೇರ್ಸೋಕ್ಕೆ ತುಂಬ ತುಂಬ ಇಷ್ಟ, ಒಂಥರ ಇಂಟ್ರೆಸ್ಟ್ ಕೂಡ. ಈಗ ಬಂದು ನಾನು ಒಂದು ಸಾವಿರ ರೂಪಾಯಿ ಹಾಕ್ತಾಯಿದ್ದೀನಿ. ನಿಮ್ಗೊಂದು ವಿಷಯ ಗೊತ್ತಾ, ನಾನು ಪ್ರತಿನಿತ್ಯ ನಾನು ಅಮೌಂಟ್ ಹಾಕ್ತಾ ಇರ್ತೀನಿ. ತಿಂಗಳಿಗೆ ಒಂದು ಸರಿ ಎಲ್ಲ ಇಲ್ಲ, ಪ್ರತಿನಿತ್ಯ. ಯಾಕೆ ಅಂದರೆ ನಾನು ಮಾಡ್ತಕ್ಕಂಥ ಬಿಸ್ನೆಸ್ ಬಂದು ಹಲವಾರು ನಿಮಗೆ ಗೊತ್ತಿದೆ. ನಾನು ಏನೇನು ಮಾಡ್ತೀನಿ ಅಂತ ನನ್ನ ವೀಡಿಯೋಗಳು ನೀವು ಸರ್ಚ್ ಮಾಡಿ ನೋಡಿದಾಗ ನಿಮಗೆ ಫುಲ್ ಡೀಟೇಲ್ಸ್ ಗೊತ್ತಾಗ್ಬಿಡುತ್ತೆ. ನೀವು ನೋಡಿ ಚೆಕ್ ಮಾಡಿ. ಈ ನಿಮಗೆ ಆಗೋದಿಲ್ಲ ಅಂದರೆ ಫ್ರೆಂಡ್ಸ್, ನಾನು ಒಂದು ಹೇಳ್ತೀನಿ, ಹತ್ತು ರೂಪಾಯಿ ಕೂಡ ಕೇವಲ ಅಲ್ಲ. ಆದರೆ ಪ್ರತಿ ದಿವಸ ನೀವು ಹಾಕಲೇಬೇಕು. ಆಗಲೇ ಒಂದು ಇಂಟ್ರೆಸ್ಟ್ ಅಂತ ಬರ್ತಾ ಇರುತ್ತೆ. ದುಡ್ಡು ನೋಡ್ತಾ ನೋಡ್ತಾ ಸೇರಿಸ್ತಾ ಸೇರಿಸ್ತಾ ನಿಮಗೆ ಗೊತ್ತಿಲ್ದೀರ ಇರ್ತಕ್ಕಂತಹ ಕ್ಯೂಟ್ರಿಕ್ ಆ್ಯಸಿಡ್ನ ನೈಟ್ರಿಕ್ ಅಂದರೆ ನೈಟ್ರಿಕ್ ಆ್ಯಸಿಡ್ ಅನ್ನೋದು ಬಂದು ನಮಗೆ ಕ್ಯೂರಿಯಾಸಿಟಿಯನ್ನು ಮೂಡಿಸುತ್ತೆ. ನಮಗೆ ಗೊತ್ತಿಲ್ದಿರೋ ಒಂದು ಖುಷಿ ಖುಷಿಯ ಒಂದು ಖುಷಿ ಬಂದು ನಮ್ಮ ಬ್ರೈನಲ್ಲಿ ಉತ್ಪತ್ತಿ ಆಗುತ್ತೆ. ಅದು ಬಂದು ನೈಟ್ರಿಕ್ ಆ್ಯಸಿಡ್ ಅಂತ ಕೂಡ ಹೇಳ್ತಾರೆ. ನಾವು ಖುಷಿಯಾಗಿ ನೀವು ಪ್ರತಿನಿತ್ಯ ನೀವು ಅಮೌಂಟ್ ಸೇರಿಸ್ಕೊಂಡು ಬರ್ತಾಯಿರಿ, ನಿಮಗೆ ಒಂದು ಖುಷಿ ಆಗುತ್ತೆ, ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಒಂಥರ ಖುಷಿ ಖುಷಿಯಾಗಿ ಸಂತೋಷವಾಗಿ ಇರ್ತೀರ. ಈಗ ನಾನು ಹಾಕ್ತಾ ಇರೋಂತಹ ಅಮೌಂಟ್ ಬಂದು ಸಾವಿರ ರೂಪಾಯಿ. ಈಗ ನಾನು ಇದರಲ್ಲಿ ಹಾಕ್ತೀನಿ ಈ ಡಬ್ಬದಲ್ಲಿ. ಒನ್ ಇಯರ್ಗೆ ಇದು ಕರೆಕ್ಟಾಗಿರುತ್ತೆ. ಒನ್ ಇಯರ್ ಆದಮೇಲೆ ನಾನು ಈ ಡಬ್ಬದಿಂದ ಬಿಚ್ಚಿ ನಿಮಗೆ ನಾನು ತೋರಿಸ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ನಾನು ಏನೇ ಮಾಡಿದ್ರೂ ನಾನು ಮಾಡ್ತಕ್ಕಂಥದ್ದೇ ನಿಮಗೆ ತೋರಿಸ್ತೀನಿ ಹೊರತು ಬೇರೆ ಯಾರನ್ನೂ ಕಾಪಿ ಎಲ್ಲ ನಾವು ಹೊಡೆಯೋದಿಲ್ಲ. ನನಗೆ ನಾನೇ ಹುಷಾರಾಗಿ ನನಗೆ ನಾನೇ ಸೇವಿಂಗ್ ಮಾಡೋದು ಫ್ರೆಂಡ್ಸ್. ನಾನು ಯಾರು ಒಂದು ಮಾತನ್ನು ಕೇಳೋಕೆ ಹೋಗೋದಿಲ್ಲ. ನನ್ನ ಮಾತು ಅಂದರೆ ನನ್ನ ಜ್ಞಾನದ ಮಾತು ಮಾತ್ರ ನಾನು ಕೇಳ್ತೀನಿ. ಸುಮಾರು ಜನ ಹೇಳ್ತಾ ಇರ್ತಾರೆ, ನೀವು ಜಾಸ್ತಿ ಮನಿ ಸೇವಿಂಗ್ ಬಗ್ಗೆನೇ ನೀವು ತಲೆ ಕೆಡಿಸ್ಕೊಳ್ತೀರಾ, ಜಾಸ್ತಿ ದುಡ್ಡು ದುಡ್ಡು ಅಂತೀರಾ, ನಿಮಗೆ ಸಂತೋಷದ ಕಡೆ ನೀವು ಗಮನ ಹರಿಸಿ, ನೆಮ್ಮದಿ ಕಡೆ ಗಮನ ಹರಿಸಿ, ಕುಟುಂಬದ ಕಡೆ ಗಮನ ಹರಿಸಿ ಅಂತ ಹೇಳ್ತಾ ಇರ್ತಾರೆ. ಬಟ್ ನಾನು ಏನು ಹೇಳ್ತೀನಿ ಅಂದರೆ, ನಾವು ದುಡ್ಡು ಸಂಪಾದಿಸಿದ್ರೇ ಎಲ್ಲ ಕಡೆನೂ ಗಮನ ಹರಿಸೋಕ್ಕಾಗೋದು. ದುಡ್ಡಿದ್ರೇ ಫ್ರೆಂಡ್ಸ್ ಕುಟುಂಬವನ್ನು ಕಟ್ಟಿ ಕಾಪಾಡೋಕ್ಕೆ ಸಾಧ್ಯ. ದುಡ್ಡಿದ್ರೇ ಮಕ್ಕಳ ಅನಾರೋಗ್ಯದಲ್ಲಿ ದುಡ್ಡೇ ಕೈ ಕೊಟ್ಟು ಕಾಪಾಡೋದು. ದುಡ್ಡಿದ್ರೇ ಮಕ್ಕಳನ್ನ ಒಳ್ಳೆ ಒಳ್ಳೆ ಕಾಲೇಜ್ಗೆ ಆಗಲಿ, ಒಳ್ಳೆ ಒಳ್ಳೆ ಸ್ಕೂಲ್ಗಳಿಗೆ ಸೇರ್ಸೋಕ್ಕೆ ಆಗೋದು. ಅದಿದ್ರೇ ಒಂದು ಮನೆ ಬಾಗಿಲು ಅಂತ ತಗೊಳಕ್ಕಾಗೋದು. ಅದಿದ್ರೇ ಮನೇಲಿ ಸಂತೋಷ ಸಿಗೋದು. ಸುಮಾರು ಜನಗಳ ಜೀವನದಲ್ಲಿ ದುಡ್ಡಿಲ್ದಿರೇನೆ ಎಷ್ಟೋ ಕುಟುಂಬಗಳು ಬಿರುಕು ಬಿಟ್ಬಿಟ್ಟಿದೆ. ನಾವು ಹೆಣ್ಮಕ್ಳಾಗಿರೋರು ನಾವು ಹುಷಾರಾಗಿದ್ದರೆ ನಾವು ಎಲ್ಲೋ ಏನು ಬೇಕಾದರೂ ಸಾಧಿಸ್ಬೋದು ಫ್ರೆಂಡ್ಸ್. ಯಾಕಂದರೆ ಹೆಣ್ಮಕ್ಳಿಗೆ ಜಾಸ್ತಿ will power ಅನ್ನೋದು ತುಂಬ ಇರುತ್ತೆ. ಗಂಡಸರಿಗಿಂತ ಹೆಂಗಸರಿಗೆ will power ಬಂದು ತುಂಬ ಜಾಸ್ತಿ, ಓಕೆನಾ? ಅದಕ್ಕೋಸ್ಕರನೇ ನಾನು ಹೇಳೋದು, ಧೈರ್ಯವಾಗಿರಿ. ಪ್ರತಿ ಸಲ ವೀಡಿಯೋದಲ್ಲಿ ಹೆಣ್ಮಕ್ಳು ಕುಸಿಬಾರ್ದು, ಕುಸ್ತೋಗ್ಬಾರ್ದು. ನಾವು ಯಾವತ್ತಿದ್ದನ್ನು ಸ್ಟ್ರೈಟಾಗಿ ಗಟ್ಟಿ ನೆಲವಾದ ಭೂಮಿ ಥರ ಫಲವತ್ತತೆ ಕೊಡ್ತಕ್ಕಂತಹ ಭೂಮಿಯಾಗಿ ನಾವು ಬೆಳಿಬೇಕಾಗುತ್ತೆ. ಒಳ್ಳೆ ರೀತಿಯಲ್ಲಿ ನಾವು ಹಣವನ್ನು ಸಂಗ್ರಹಿಸೋದ್ರಲ್ಲಿ ಇರ್ತಕ್ಕಂಥ ಸಂತೋಷ ತುಂಬ ದೊಡ್ಡದು. ನಂಗೆ ಸುಮಾರು ಕಮೆಂಟ್ಸ್ ಬರ್ತಾ ಇರುತ್ತೆ, ಮೇಡಮ್ ನಾವು ಇಷ್ಟೊಂದು ಅಮೌಂಟ್ ಸೇರ್ಸೋಕ್ಕಾಗೋದಿಲ್ಲ, ನಮ್ಮ ಕೈಯಲ್ಲಿ ಐವತ್ತು ಸಾವಿರ ಸೇರಿಸೋದೇ ದೊಡ್ಡ ವಿಷಯ, ಕಷ್ಟ ಅಂತಾರೆ. ಯಾಕೆ ಕಷ್ಟ? ಹೌದು, ಐವತ್ತು ಸಾವಿರ ದೊಡ್ಡ ವಿಷಯ, ಅದು ದೊಡ್ಡ ವಿಷಯ. ಐವತ್ತು ಸಾವಿರ ಅಂದರೆ ನೀವು ಯಾವ ಥರ ತಿಳ್ಕೊಬೇಕು ಅಂದರೆ, ಐವತ್ತು ಸಾವಿರ ಅನ್ನೋದು ಸೇರಿಸಿ ನೀವು ಹತ್ತು ಸಾವಿರ ಆಗಲಿ ಫ್ರೆಂಡ್ಸ್, ನೀವು ನನ್ನಷ್ಟೇ ನೀವು ಸೇರಿಸ್ಬೇಕು ಅಂತ ನಾನು ನಿಮಗೆ ಕಂಪೇರ್ ಮಾಡ್ತಾಯಿಲ್ಲ. ನಿಮ್ಮ ಕೈಯಲ್ಲಿ ಎಷ್ಟೆಷ್ಟು ಆಗುತ್ತೆ, ಯಾಕಂದರೆ ನಾನು ಬಿಸ್ನೆಸ್ ಮಾಡೋದ್ರಿಂದ ನನಗೆ ಇದು ನಾನು ಅಡ್ಜಸ್ಟ್ ಮಾಡಿ ಸೇರಿಸ್ತಾ ಇರ್ತೀನಿ. ನೀವು ಕೂಡ ಒಂದು ಚಿಕ್ಕದಾಗಿ ಬಿಸ್ನೆಸ್ ಮಾಡಿ, ನಿಮ್ಮ ನಿಮ್ಮ ವಿದ್ಯಾರ್ಹತೆಗೆ ಏನೇನು ಮಾಡಬೇಕೋ ಅದನ್ನೆಲ್ಲ ಮಾಡಿ, ನೀವು ತಲೆ ಓಡಿಸಿ ಗಂಡನ ಸಂಪಾದನೆಯಲ್ಲೇ ಕುತ್ಕೊಂಡು ನಿಮ್ಮ ಒಂದು ಏನು ಹೇಳೋದು ಅಂದರೆ ಸ್ವಾಭಿಮಾನವನ್ನು ಕಳ್ಕೋಬೇಡಿ. ಯಾಕಂತ ಹೇಳ್ತೀನಿ ಗೊತ್ತಾ, ಈ ಸುಮಾರು ಹೆಂಗಸರು ನನಗೆ ಗೊತ್ತಿರೋ ಪ್ರಕಾರ ಜಾಸ್ತಿ ಹೌಸ್ ವೈಫ್ಗಳಾಗಿದ್ದಾರೆ. ಗಂಡನ ಸಂಪಾದನೆಗೋಸ್ಕರ ತಿಂಗಳ ಸಂಬಳದವರು ಅವ್ರಿಗೋಸ್ಕರನೇ ಮಾಡ್ತಾರೆ. ಇವ್ರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದೇ ಹೋಗ್ಬಿಟ್ಟಿರುತ್ತೆ. ಫ್ರೆಂಡ್ಸ್, ನಾವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸ್ಬೋದು, ಏನು ಬೇಕಾದರೂ ಜಯಿಸ್ಬೋದು, ಹೆಂಗೆ ಬೇಕಾದರೂ ಜೀವನದಲ್ಲಿ ಮುಂದೆ ಬರ್ಬೋದು. ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದ್ದೀನಿ ನಾನು, ಬೇರೆ ಯಾವ ರೀತಿಯಲ್ಲೂ ನಾನು ಹೇಳೋಕ್ಕೋಗೋದಿಲ್ಲ. ಒಳ್ಳೆ ರೀತಿಯಲ್ಲಿ ನಾವು ದುಡ್ಡನ್ನು ಸೂಪರಾಗಿ ಅಮೇಝಿಂಗಾಗಿ ಸಂಪಾದಿಸಬಹುದು. ಅದಕ್ಕೆ ಉದಾಹರಣೆ ನಾನೇ ನಿಮ್ಮ ಮುಂದೆ ನಿಂತಿದ್ದೀನಿ ಅಲ್ವಾ? ನನ್ನ ವೀಡಿಯೋಗಳು ನೀವು ನೋಡಿದ್ರೆ, ಸರ್ಚ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ. ಒಳ್ಳೆ ರೀತಿಯಲ್ಲಿ ನಾವು ಹಣವನ್ನು ಸಂಗ್ರಹಿಸೋಣ, ಸಂತೋಷವಾಗಿರೋಣ, ಬಿಸ್ನೆಸ್ಗಳನ್ನು ಮಾಡಿ, ನಿಮ್ಗೆ ಗೊತ್ತಿರ್ತಕ್ಕಂಥ ಕೆಲಸಗಳನ್ನು ಮಾಡಿ, ಅನವಶ್ಯಕ ಖರ್ಚುಗಳನ್ನು ಕಮ್ಮಿ ಮಾಡಿ. ಪ್ರತಿನಿತ್ಯ ನೀವು ಹತ್ತು ರೂಪಾಯಿ ಆದ್ರೂ ಹಣ ಸೇರಿಸಿ. ಈಗ ಈ ಥರ ನಾನು ಬಾಕ್ಸ್, ಈ ಥರದ್ದೊಂದು ಬಾಕ್ಸ್ ತಗೊಳ್ಳಿ, ನೀವು ಕೂಡ ಒನ್ ಇಯರ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಹಣವನ್ನು ಸಂಗ್ರಹಿಸಿ ಸೇರಿಸಿ ಫ್ರೆಂಡ್ಸ್. ಒನ್ ಇಯರ್ವರೆಗೂ ಯಾವುದೇ ಕಾರಣಕ್ಕೂ ನೀವು ಐದು ರೂಪಾಯಿ ಆದ್ರೂ ಹಾಕಿ ಪರವಾಗಿಲ್ಲ, ಒಂದು ರೂಪಾಯಿ ಆದ್ರೂ ಹಾಕಿ. ಒಂದು ದಿವಸಕ್ಕೆ ನಿಮ್ಮ ಕೈಲಿ ಅಷ್ಟೇ ಸೇರ್ಸೋಕ್ಕಾಗುತ್ತೆ ಅಂದ್ರೂ ಅದನ್ನು ಹಾಕಿ. ಅದೇನು ಕೇವಲ ಅಲ್ಲ, ಹೆಳಕಾರ ಅಲ್ಲ.
ಆಯಿತಾ? ನೀವು ಅದನ್ನು ಸೇರಿಸಿ ಹಾಕ್ಕೊಂಡು ಬರ್ತಾಯಿರಿ. ಆಮೇಲೆ ಒನ್ ಇಯರ್ ಆದಮೇಲೆ ನೀವು ಓಪನ್ ಮಾಡಿ ನೋಡಿ, ನಿಮ್ಗೆ ಬರ್ತಕ್ಕಂಥ ಸೆಲ್ಫ್ ಕಾನ್ಫಿಡೆನ್ಸ್ಗೆ ಇತಿಮಿತಿನೇ ಇರೋದಿಲ್ಲ. ನೀವೆಲ್ಲೋ ಜೀವನದಲ್ಲಿ ಮುಂದೆ ಹೋಗ್ತೀರಾ. ನಿಮ್ಗೆ ಇಷ್ಟವಾದಂತಹ ದೇವರಿಗೆ ನೀವು ಪ್ರಾರ್ಥನೆಗಳನ್ನು ಮಾಡಿ, ನಿಮ್ಮ ದೃಢೀಕರಣಕ್ಕೋಸ್ಕರ ದೇವರನ್ನು ಕೇಳ್ಕೊಳ್ಳಿ. ನೀವು ಸ್ಟಾರ್ಟ್ ಮಾಡಿ ನೋಡಿ, ಅನೇಕ ಕಷ್ಟಗಳು, ಅನೇಕ ಬಾಧೆ, ninety nine point nine percentage problem solve ಆಗುತ್ತೆ ಹಣದಿಂದ. ಇನ್ನೇನು ಒನ್ ಪರ್ಸೆಂಟ್ ಅದು ಮಾಮೂಲಿ ಚಿಲ್ಲರೆ ಪಲ್ರೆ ಜಗಳ, ಅದನ್ನೆಲ್ಲ ಮಾತಾಡೇ ತೀರ್ಸ್ಕೋಬೋದು ನಾವು, ಅಲ್ವಾ? ನಾನು ಹೇಳ್ತಾ ಇರೋದು ಸುಮಾರು ಜನಕ್ಕೆ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ ನನ್ನ ವ್ಯೂವರ್ಸ್ಗೆ ಅಂತ ನಾನು ತಿಳ್ಕೊತೀನಿ. ಯಾಕಂದರೆ ಹಣ ಇಲ್ದಿರ ಎಷ್ಟೋ ಜನ ಏನೇನೋ ಆಗೋಗ್ಬಿಟ್ಟಿದ್ದಾರೆ, ಎಷ್ಟೋ ಮಕ್ಕಳು ಪ್ರಾಣ ಹೋಗ್ಬಿಟ್ಟಿದೆ, ಎಷ್ಟೋ ಮಕ್ಕಳು ಜೀ ಎಷ್ಟೋ ಕುಟುಂಬಗಳು ಹಾಳಾಗೋಗ್ಬಿಟ್ಟಿದೆ, ಎಷ್ಟೋ ಜನ ಏನೇನು ಆಗಿದ್ದಾರೆ ಗೊತ್ತಾ ಫ್ರೆಂಡ್ಸ್. ನಾನು ಅದನ್ನೆಲ್ಲ ನೋಡಿದ್ದೀನಿ. ಅದಕ್ಕೆ ನಾನು ತುಂಬಾ ಸ್ಟಡಿ ಆಗಿಬಿಟ್ಟಿದ್ದೀನಿ. ದುಡ್ಡಿಗಿರೋ ಬೆಲೆ ಮನುಷ್ಯರಿಗಿಲ್ಲ, ಅದನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇದೇನು ನಾನು ತೋರಿಸ್ತಾ ಇದ್ದೀನಿ ಅಂದರೆ, ಆ ಕಾಲದಲ್ಲಿ ಈ ಥರ ಜಡೆ ಬಿಲ್ಲೆ ಎಲ್ಲ ಹಾಕ್ತಾಯಿದ್ರು. ನೀವು ಹಳೆ ಫಿಲಮ್ಗಳಲ್ಲೆಲ್ಲ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬೋದಾಗ. ಈ ಥರದ್ದು ಗೋಲ್ಡಲ್ಲಿ ಜಡೆ ಬಿಲ್ಲೆ ಎಲ್ಲ ಹಾಕ್ತಾಯಿದ್ರು. ಇವಾಗ ಈ ಥರದ್ದೆಲ್ಲ ತಗೊಳ್ಳೋಕ್ಕೆ ಆಗಲ್ಲ ಅಲ್ವಾ? ಅಲ್ವಾ? ಎಷ್ಟು ಕಷ್ಟ ಆಗುತ್ತೆ ಅಲ್ವಾ ಈಗ ಈ ಥರದ್ದೆಲ್ಲ ತಗೊಳ್ಳೋಕ್ಕೂ ಆಗೋದಿಲ್ಲ, ಇದನ್ನ ಯಾರೋ ನೆನ್ಸು ಕೂಡ ನೋಡೋದಿಲ್ಲ. ಆಗ ಅಲಂಕಾರಕ್ಕೋಸ್ಕರ ಆ ಥರ ಎಲ್ಲ ಹಾಕ್ತಾಯಿದ್ರು. ಈಗ ಆ ಥರ ಎಲ್ಲ ಯಾರೂ ಹಾಕೋರೇ ಇಲ್ಲ ಅಲ್ವಾ? ನನಗೇನೇನೋ ಒಂಥರ ಗೆಸ್ಸಿಂಗು, ಈ ಥರ ಒಂದು ಹಳೆ ಕಾಲದ ಒಡವೆಗಳೆಲ್ಲ ಎಷ್ಟೊಂದು ಒಡವೆ ಹಾಕ್ಕೊಳ್ತಾಯಿದ್ರು. ಒಂದು ಕೇರ್ಲೆಸ್ಸಾಗಿ ಒಂದು ಒಂದು ಚಿಕ್ಕದಾಗಿ ಒಂದು ಮೂಟೆ ಕಟ್ಬಿಟ್ಟು ಒಂದು ಇದರಲ್ಲಿ ಹಾಕ್ತಾಯಿದ್ರು, ಪೆಟ್ಟಿಗೆಯಲ್ಲಿ ಬಿಸಾಕ್ತಾಯಿದ್ರು ಒಂಥರ ಆ ಥರ. ಈಗ ಅಂತೂ ಒಂದು ಏನಾನ ಒಂದು ಚಿಕ್ಕದಾಗಿ ಒಂದು ಎರಡು ಗ್ರಾಮ್ ಏನಾನ ತಗೊಂಡ್ರೆ ಅದೇ ಒಂದು ದೊಡ್ಡ ವಿಷಯ ಆಗಿಬಿಟ್ಟಿದೆ. ಆಗಿನ ಕಾಲದಲ್ಲೆಲ್ಲ ಹೆಂಗೆಲ್ಲ.